ಹಾಯ್, ನಿಮ್ಮನೆಯಲ್ಲಿ ಟೀನೇಜರ್ಸ್ ಅಥವಾ ಹದಿಹರೆಯದ ಮಕ್ಕಳಿದ್ದು ಮೊಡವೆ, ಡ್ಯಾಂಡ್ರಫ್ ಈ ತರದ ಸಮಸ್ಯೆಯಿಂದ ಬಳಲ್ತಾ ಇದ್ರೆ ಈ ವಿಡಿಯೋನ ಕೊನೆವರೆಗೂ ಗಮನವಿಟ್ಟು ನೋಡಿ, ನಿಮ್ಗೆ ಉಪಯೋಗ ಆಗತ್ತೆ. ನಾನ್ doctor Shilpa Bhat, skin specialist, Subodha skin and cosmetic clinic, ಬೆಂಗಳೂರಿಂದ. ಹದಿಹರೆಯದ ಮಕ್ಕಳನ್ನ ದಿನನಿತ್ಯ ಟ್ರೀಟ್ ಮಾಡ್ತಾ ಇರ್ತೇನೆ ಮೊಡವೆ, ಡ್ಯಾಂಡ್ರಫ್ ಈ ತರ ಸಾಮಾನ್ಯ ಸಮಸ್ಯೆಗಳಿಗಾಗಿ. ನಮ್ಮ ಮನೆಯಲ್ಲಿ ಕೂಡ ಒಂದು ಟೀನೇಜರ್ ಮಗುನ ಹ್ಯಾಂಡಲ್ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಪೇರೆಂಟ್ಸ್ ಕಷ್ಟ ನಂಗೆ ಅರ್ಥ ಆಗತ್ತೆ. ಈ ವಿಡಿಯೋದಲ್ಲಿ ನಿಮ್ಗೆ ಪ್ರಾಕ್ಟಿಕಲ್ ಹಾಗೂ ಸಿಂಪಲ್ ಸೊಲ್ಯೂಷನ್ಸ್ ನ ಕೊಡ್ತೇನೆ. ಮೊದಲನೇದಾಗಿ, ಮಗು ಮುಖದಲ್ಲಿ ಫೋರ್ ಹೆಡ್ ಅಲ್ಲೆಲ್ಲ ಸಣ್ಣ ಸಣ್ಣ ಪಿಂಪಲ್ ಶುರು ಆಗಿದ್ರೆ ಮಗು ತಲೆಯಲ್ಲಿ ಡ್ಯಾಂಡ್ರಫ್ ಇದೆಯಾ ಚೆಕ್ ಮಾಡಿ. ಕಾಮನೆಸ್ಟ್ ರೀಸನ್ ಡ್ಯಾಂಡ್ರಫ್ ಇರುತ್ತೆ. ಸೊ ಡ್ಯಾಂಡ್ರಫ್ ಹೋಗೋದಿಕ್ಕೆ ಸಿಂಪಲ್ ಆಗಿ ವಾರಕ್ಕೆ ಎರಡ್ ಸತಿ ತಲೆ ಸ್ನಾನ ಮಾಡಿಸೋದನ್ನ ಮರಿಬೇಡಿ. ಎಷ್ಟೊಂದ್ ಮಕ್ಕಳಿಗೆ ದಿನ ಶಾಲೆ ಇರೋದ್ರಿಂದ ವಾರಕ್ಕೆ ಒಂದೇ ದಿನ ಹೇರ್ ವಾಶ್ ಮಾಡಿಸ್ತಾ ಇರ್ತೀರಾ. ಆದ್ರೆ ಅಟ್ಲೀಸ್ಟ್ ಎರಡ್ ಸತಿ ವಾಶ್ ಮಾಡೋದ್ರಿಂದ ಸ್ಕ್ಯಾಲ್ಪ್ ನ ಕ್ಲೀನ್ ಆಗಿ ಇಡ್ಬೋದು, ಆಯಿಲ್ ಪ್ರೊಡಕ್ಷನ್ ನ ಕಂಟ್ರೋಲ್ ಅಲ್ಲಿ ಇಡ್ಬೋದು ಹಾಗೂ ಡ್ಯಾಂಡ್ರಫ್ ನ ಸಿಂಪಲ್ ಆಗಿ ಕಂಟ್ರೋಲ್ ಅಲ್ಲಿ ಇಡ್ಬೋದು. ಎರಡನೇದಾಗಿ, ಮಗು ಸ್ಕೂಲಿಂದ ಬಂದ ತಕ್ಷಣ ಮುಖ ತೊಳೆಯೋ ಅಭ್ಯಾಸ ಮಾಡಿಸಿ. ಎಷ್ಟೊಂದ್ ಮಕ್ಕಳು ತಕ್ಷಣ ಐದರ್ ಆಟ ಆಡ್ತಾ ಇರ್ತಾರೆ ಅಥವಾ ಮುಖ ತೊಳೆಯೋ ಅಭ್ಯಾಸನೇ ಇರೋದಿಲ್ಲ. ಸೊ ಮುಖ ತೊಳೆಯೋದ್ರಿಂದ ಹೊರಗಡೆಯಿಂದ ಬರುವಂತಹ ಕೊಳೆ, ಆಯಿಲ್ ಉತ್ಪತ್ತಿ ಆಗಿರುವಂತದ್ದು ಹಾಗೂ ಮುಖನ ಸ್ವಲ್ಪ ಸ್ವಚ್ಛವಾಗಿ ಇಟ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಚೆಕ್ ಮಾಡಿ ಒಂದ್ ಒಳ್ಳೆ ಕ್ಲೆನ್ಸರ್ ಕೊಡ್ಸಿ. ಮಗು ಸ್ಕಿನ್ ಡ್ರೈ ಇದ್ರೆ ಕ್ಲೆನ್ಸರ್ ಕೊಡ್ಸಿ. ಮಗು ಸ್ಕಿನ್ ಸ್ವಲ್ಪ ಆಯಿಲಿ ಆಗ್ತಿದೆ, ಟಿ ಝೋನ್ ಅಂತ ಹೇಳ್ತೀವಿ, ನೋಸ್ ಏರಿಯಾ ಎಲ್ಲ ಆಯಿಲಿ ಆಗ್ತಾ ಇದ್ರೆ ಒಂದು ಸ್ಯಾಲಿಸಿಲಿಕ್ ಬೇಸ್ಡ್ ಕ್ಲೆನ್ಸರ್ ನ ಕೊಡ್ಬೋದು. ಮಕ್ಕಳಿಗೆ ಸಾಮಾನ್ಯವಾಗಿ one percent salicylic acid cleansers ಸಾಕಾಗತ್ತೆ. ಮೂರನೇದಾಗಿ, ಒಂದು ನಾನ್ ಕೊಮೆಡೋಜೆನಿಕ್ ಆಗಿರುವಂತ ಒಂದ್ ಮಾಯಿಶ್ಚರೈಸರ್ ನ ಮಕ್ಕಳಿಗೆ ಕೊಡ್ಸಿ. ಬೇಬಿ ಕ್ರೀಮ್ ಹಚ್ತಾ ಇರ್ತೀರಾ ಅಲ್ಲಿವರೆಗೂ, ಟೀನೇಜ್ ಬಂದಾಗ್ಲೂ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡಿರ್ತೀರಾ. ಆದ್ರೆ ಬೇಬಿ ಕ್ರೀಮ್ಸ್ ಎಲ್ಲ ಕೊಮೆಡೋಜೆನಿಕ್ ಇರುತ್ತೆ. So it is time to change. So change to a simple ತೆಳುವಾಗಿರುವಂತಹ, ಒಕ್ಲೂಡ್ ಮಾಡದೇ ಇರುವಂತಹ ಮಾಯಿಶ್ಚರೈಸರ್ ನ ಮಗು ಕೊಡ್ಸಿ. ಮಗು ಸ್ಪೋರ್ಟ್ಸ್ ಅಲ್ಲಿದ್ದು ಬಿಸಿಲಲ್ಲಿ ಹೋಗ್ತಾ ಇದೆ, ಪಿ ಟಿ ಪೀರಿಯಡ್ಸ್ ಇರುತ್ತೆ, ಹಂಗಿದ್ರೆ ಒಂದ್ ಸನ್ಸ್ಕ್ರೀನ್ ಹಚ್ಚೋ ಅಭ್ಯಾಸನೂ ಮಾಡಿಸ್ಬಿಡಿ. ಸನ್ಸ್ಕ್ರೀನ್ ಕೂಡ ನಾನ್ ಕೊಮೆಡೋಜೆನಿಕ್ ಇರ್ಲಿ ಹಾಗೂ ಸನ್ಸ್ಕ್ರೀನ್ ಹಾಕೋದ್ರಿಂದ ಮೊಡವೆಗಳಿಂದ ಕಲೆ ಆಗೋದನ್ನ ಸಾಕಷ್ಟು ಮಟ್ಟಿಗೆ ಅವಾಯ್ಡ್ ಮಾಡ್ಬೋದು. ಮೋಸ್ಟ್ ಇಂಪಾರ್ಟೆಂಟ್, ನಿಮ್ ಮಗು ಏನ್ ತಿಂತಾ ಇದೆ ಅನ್ನೋದನ್ನ ಚೆಕ್ ಮಾಡಿ. ಸೊ ಮೇನ್ ಮೀಲ್ಸ್ ಜೊತೆಗೆ ಮಕ್ಕಳು ಅದು ಇದು ಜಂಕ್ ಫುಡ್ ತಿಂತಾ ಇರ್ತಾರೆ. ಪ್ಯಾಕೆಟ್ ಅಲ್ಲಿ ಬರುವಂತ ಚಿಪ್ಸ್ ಗಳಿರ್ಬೋದು, ಡೇರಿ ಪ್ರಾಡಕ್ಟ್ಸ್ ಇರ್ಬೋದು, ಅಂಥವನ್ನ ಆದಷ್ಟು ಮಟ್ಟಿಗೆ ಕಟ್ ಡೌನ್ ಮಾಡ್ಬಿಡಿ. ಸೊ ಅದ್ರ ಜೊತೆಗೆ ಶುಗರಿ ಡ್ರಿಂಕ್ಸ್ ಏನಾದ್ರೂ ಹೋಗ್ತಾ ಇದ್ರೆ, ಫ್ರೂಟ್ ಜ್ಯೂಸಸ್ ಅಥವಾ ಎಕ್ಸ್ಟ್ರಾ ಸಕ್ಕರೆ ಹಾಕಿ ಏನಾದ್ರೂ ಜ್ಯೂಸ್ ಕೊಡ್ತಾ ಇದ್ರೆ ಅದನ್ನ ಕೂಡ ಕಟ್ ಡೌನ್ ಮಾಡ್ಬಿಡಿ. ಡೇರಿ ಐಟಮ್ಸ್ ಅನ್ನ ಲಿಮಿಟ್ ಮಾಡಿ. ಹಾಗೆ ವೆಜಿಟೇಬಲ್ಸ್ ಮತ್ತೆ ಫ್ರೂಟ್ ಇಂಟೇಕ್ಸ್ ನ ಜಾಸ್ತಿ ಮಾಡಿ. ವೆಜಿಟೇಬಲ್ಸ್ ನ ವೆರೈಟೀಸ್ ಆಗಿ ಇನ್ಕ್ಲೂಡ್ ಮಾಡಿರಿ. ಜೊತೆಗೆ ಹಸಿರು ಸೊಪ್ಪನ್ನ ಇನ್ಕ್ಲೂಡ್ ಮಾಡೋದನ್ನ ಮರಿಬೇಡಿ. ಟೀನೇಜ್ ಗರ್ಲ್ಸ್ ಎಸ್ಪೆಷಲಿ ಮೆಚೂರ್ ಆದ ತಕ್ಷಣ ಅವರಲ್ಲಿ ಅನಿಮಿಯಾ ಅಥವಾ ರಕ್ತಹೀನತೆಯ ಕೊರತೆ ಕಾಣಿಸ್ಕೊಳ್ಳುತ್ತೆ, ರಕ್ತದ ಕೊರತೆ. ಇದನ್ನ ನೀವು ಸುಲಭವಾಗಿ ಮನೆಯಲ್ಲೇ ಐರನ್ ಕಂಟೆಂಟ್ ನ ಇಂಪ್ರೂವ್ ಮಾಡೋದ್ರಿಂದ, ಅವರ ಫುಡ್ ಅನ್ನ ಸ್ವಲ್ಪ ಇಂಪ್ರೂವ್ ಮಾಡೋದ್ರಿಂದ ಈ ಸಮಸ್ಯೆಯನ್ನ ಬಗೆಹರಿಸ್ಕೋಬಹುದು. ಅನಿಮಿಯಾ ಆಗೋದ್ರಿಂದ ಮಕ್ಕಳಲ್ಲಿ ಮುಂದೆ ಹಾರ್ಮೋನಲ್ ಇಂಬ್ಯಾಲೆನ್ಸು ಆಗ್ಬೋದು, ಹಾಗೂ ಹೇರ್ ಫಾಲು, ಡಲ್ ಸ್ಕಿನ್ನು ಈ ತರದ ಸಮಸ್ಯೆಗಳು ಕಾಣಿಸ್ಕೊಳ್ಳುತ್ತೆ. ಇನ್ನೊಂದು ಎಲ್ಲ ತಾಯಂದ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ನಾವ್ ಎಷ್ಟ್ ಪ್ರೀತಿಯಿಂದ ಮಕ್ಕಳ ತಲೆಗೆ ಎಣ್ಣೆ ಹಚ್ಚಿ ತಲೆ ಬಾಚ್ತೀವಲ್ಲ, ಟೀನೇಜ್ ಬಂದಾಗ ನಾವು ಸ್ವಲ್ಪ ಎಣ್ಣೆ ಹಚ್ಚೋದನ್ನ ಕಡಿಮೆ ಮಾಡ್ಬೇಕು. ಸೊ ಎಣ್ಣೆ ಜಾಸ್ತಿ ಹಚ್ಚದಷ್ಟುನು ಅವರಲ್ಲಿ ಡ್ಯಾಂಡ್ರಫ್ ಜಾಸ್ತಿ ಆಗತ್ತೆ. ಎಣ್ಣೆಯಿಂದ ಫಂಗಸ್ ಬೆಳೆಯೋದಕ್ಕೆ ಜಾಸ್ತಿ ಅವಕಾಶ ಮಾಡ್ಕೊಟ್ಟಂಗ ಆಗತ್ತೆ. ನಿಮ್ಗೆ ಎಣ್ಣೆ ಹಚ್ಲೇಬೇಕು ಅಂತಿದ್ರೆ ತಲೆ ಸ್ನಾನಕ್ ಮುಂಚೆ ಸ್ವಲ್ಪ ಹೊತ್ತು ಮುಂಚೆ ಹಚ್ಚಿ ಆಮೇಲೆ ವಾಶ್ ಮಾಡ್ಬಿಡಿ. ಆದ್ರೆ ಅದ್ ಮುಖದ ಮೇಲೆ ಬರ್ದೇ ಇರೋ ಹಂಗ್ ನೋಡ್ಕೊಳ್ಳಿ. ಸೊ ನೀವು ಇಷ್ಟೆಲ್ಲ ಮಾಡಿ ಕೂಡ ಪಿಂಪಲ್ಸ್ ಕಂಟಿನ್ಯೂನೇ ಆಗ್ತಾ ಇದ್ರೆ ದಯವಿಟ್ಟು ಟೈಮ್ ವೇಸ್ಟ್ ಮಾಡ್ಬೇಡಿ. ಹೋಮ್ ರೆಮಿಡೀಸು ವರ್ಕ್ ಆಗೋದೇ ಇಲ್ಲ. ನಿಮ್ ಮಗು ಗಮನ ಓದಿನ ಕಡೆ ಇರ್ಲಿ, ಹೋಮ್ ರೆಮಿಡೀಸ್ ಮಾಡೋದ್ರಲ್ಲಿ ಟೈಮ್ ವೇಸ್ಟ್ ಮಾಡೋದ್ ಬೇಡ. ನಿಮ್ಗೆ ಚರ್ಮದ ಡಾಕ್ಟರ್ ಯಾರಾದ್ರೂ ಹತ್ರದಲ್ಲಿ ಅವೈಲಬಿಲಿಟಿ ಇದ್ರೆ, ನಿಮ್ಗೊಂದ್ ಐದ್ನೂರು ರೂಪಾಯಿ ಕನ್ಸಲ್ಟೇಷನ್ ಪೇ ಮಾಡೋದಿಕ್ ಸಾಧ್ಯ ಇದ್ರೆ ಹೋಗಿ ತೋರಿಸ್ಕೊಂಬಿಡಿ. ಅದ್ ಆಗಲ್ಲ, ನನ್ಗೇನಾದ್ರೂ ಸಿಂಪಲ್ ಆಗಿ ರೆಮಿಡೀಸ್ ಹೇಳಿ ಡಾಕ್ಟರ್, ಸೈಂಟಿಫಿಕ್ ಆಗಿರೋದು ಅಂತ ಹೇಳ್ತೀರಾ? ಹೇಳ್ತೀನಿ. ಡಾಕ್ಟರ್ ಆಗಿ ನನ್ಗೆ ಕೆಲವು ಪ್ರೊಫೆಷನಲ್ ಸೀಕ್ರಸಿ ಅಂತ ಇರುತ್ತೆ, ನಾವ್ ಎಲ್ಲಾನು ಬಿಟ್ಕೊಡಕ್ಕಾಗಲ್ಲ. ಆದ್ರೆ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಸಹಾಯ ಮಾಡ್ಲಿಕ್ಕೆ ನಂಗೆ ಇಷ್ಟ ಇದೆ. ಸೊ ಈಗ basic medicines, anti acne medicines ಏನ್ ಯೂಸ್ ಮಾಡ್ತೀವಪ್ಪ? ಕ್ಲಿಂಡಾಮೈಸಿನ್ ಇರ್ಬೋದು, ಬೆನ್ಸೈಲ್ ಪೆರಾಕ್ಸೈಡ್ ಇರ್ಬೋದು, ಸ್ಯಾಲಿಸಿಲಿಕ್ ಆಸಿಡ್ ಇರ್ಬೋದು. ಈ ತರದವು ಗ್ರೇಡ್ ಒನ್ ಆಕ್ನಿ ಅಥವಾ ಮೈಲ್ಡ್ ಆಕ್ನಿಗೆ ಉಪಯೋಗಿಸ್ತೀವಿ. ಇವನ್ನ ಇದ್ರಲ್ಲಿ ಯಾವ್ದನ ಒಂದನ್ನ, ಎಲ್ಲಾನು ಯೂಸ್ ಮಾಡಕ್ ಹೋಗ್ಬೇಡಿ, ಯಾವ್ದನ ಒಂದನ್ನ ತಗೊಳ್ಳಿ, ಕರೆಕ್ಟ್ ಆಗಿ ಅದನ್ನ ಯೂಸ್ ಮಾಡ್ತಾ ಬನ್ನಿ. ನೈಟ್ ಟೈಮ್ ಹಚ್ಬೋದು, ಬೆಳಿಗ್ಗೆ ಹೊತ್ತಿಗೆ ಒಂದ್ ಮಾಯಿಶ್ಚರೈಸರ್, ಸನ್ಸ್ಕ್ರೀನ್ ನ ಅಪ್ಲೈ ಮಾಡ್ಕೊಳ್ಳಿ. ಇದನ್ ಮಾಡ್ತಾ ಕ್ರಮವಾಗಿ ಮಾಡ್ತಾ ಬಂದು ನಾನ್ ಮೇಲೆ ಹೇಳ್ದ ಎಲ್ಲಾ ಲೈಫ್ ಸ್ಟೈಲ್ ಚೇಂಜಸ್ ನ ಅಳವಡಿಸ್ಕೊಂಡ್ರೆ ನಿಮ್ಗೆ ತಕ್ಕ ಮಟ್ಟಿಗೆ ರಿಸಲ್ಟ್ಸ್ ಕಾಣ್ಬೋದು. ಸಪೋಸ್ ನಿಮ್ ಮಗುಗೆ ತುಂಬಾ ಜಾಸ್ತಿ ಪಿಂಪಲ್ಸ್ ಆಗ್ತಾ ಇದೆ, ಕಂಟ್ರೋಲ್ಗೆ ಬರ್ತಿಲ್ಲ, ಕಲೆಗಳಾಗ್ತಾ ಇದ್ದಾವೆ, ಆ ತರ ಇದ್ರೆ ದಯವಿಟ್ಟು ಚರ್ಮದ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿ ತೋರಿಸ್ಬಿಡಿ. Prevention is better than cure ಅಂತ ಹೇಳ್ತಾರೆ. ಆಕ್ನಿ ಸ್ಕಾರ್ಸ್ ವಿಷಯದಲ್ಲಂತೂ ಇದು ಅಕ್ಷರಶಃ ಸತ್ಯ. ಸೊ ನೀವು ಪಿಂಪಲ್ ಆಗಿ ಹಳ್ಳಗಳಾಗಿ ಮಗು ಲೈಫ್ ಲಾಂಗ್ ಆ ಸ್ಕಾರ್ ಜೊತೆ ಬದುಕೋದಕ್ಕಿಂತ ಸರಿಯಾದ ಸಮಯದಲ್ಲಿ ಟ್ರೀಟ್ಮೆಂಟ್ ಮಾಡಿಸಿ ಮಕ್ಕಳ ಚರ್ಮ ಹಾಳಾಗೋದನ್ನ ತಪ್ಪಿಸ್ಬಹುದು. ಪೇರೆಂಟ್ ಆಗಿ ಇದು ನಿಮ್ ಡ್ಯೂಟಿ ಅಂತ ಅನ್ಸುತ್ತಲ್ವಾ? ಒಬ್ಬ ಪೇರೆಂಟ್ ಆಗಿ ನಿಮ್ ಮಗುವಿನ ಮನಸ್ಸಿನ ಮಾನಸಿಕತೆಯನ್ನ ಅರ್ಥ ಮಾಡ್ಕೊಂಡು ಅವರ ಚರ್ಮದ ಅಗತ್ಯತೆಗಳನ್ನು ಕೂಡ ಅರ್ಥ ಮಾಡ್ಕೊಂಡ್ರೆ ಅವ್ರ ಮತ್ತೆ ನಿಮ್ಮ ಬಾಂಡಿಂಗ್ ಕೂಡ ಇಂಪ್ರೂವ್ ಆಗತ್ತೆ. ಸೊ ಹೀಗೆ ಸಣ್ಣ ಮಕ್ಕಳದ್ದು ಮೊಡವೆ ಇದು ಹೋಗುತ್ತೆ ಬಿಡು, ಅಲಕ್ಷ್ಯ ಮಾಡ್ಬೇಡಿ, ಅದಕ್ಕೆ ಸರಿಯಾಗಿ ಚಿಕಿತ್ಸೆ ಕೊಡಿ. ನಿಮ್ಗೆ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಒಂದ್ ಲೈಕ್ ಬಟನ್ ನ ಒತ್ತಿ ಹಾಗೂ ನಮ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಫ್ಯೂಚರ್ ಅಲ್ಲಿ ಇದೇ ರೀತಿಯ ಸೈಂಟಿಫಿಕ್ ವಿಡಿಯೋಸ್ ನ ನಾನ್ ನಿಮ್ಗೋಸ್ಕರ ತರ್ತೇನೆ. ಯಾವ ಸಬ್ಜೆಕ್ಟ್ ನಲ್ಲಿ ಅಥವಾ ಯಾವ ಟಾಪಿಕ್ಸ್ ಮೇಲೆ ಮಾಡ್ಬೇಕು ಅಂತ ನನ್ ಕಾಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. Thanks for watching.